ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿ ಎಂದರೆ ನವದುರ್ಗೆಯರನ್ನ ಪೂಜಿಸುವ ಹಬ್ಬ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಶಕ್ತಿ ಸ್ವರೂಪಿಣಿಯಾದ ಮಹಾದುರ್ಗೆಯನ್ನ ಪೂಜಿಸುವಂತಹ ಸುಸಂದರ್ಭ. nandivahini ಯ ಸಮಸ್ತ ವೀಕ್ಷಕರಿಗೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ವಿಜಯದಶಮಿ ಅಥವಾ ದಸರಾ ನವರಾತ್ರಿ ಹಬ್ಬದ ಹತ್ತನೇ ಮತ್ತು ಕೊನೆಯ ದಿನದಂದು ಆಚರಿಸಲಾಗ್ತದೆ. ಈ ದಿನ ದುರ್ಗೆಯು ಮಹಿಷಾಸುರನನ್ನು ಮತ್ತು ಶ್ರೀರಾಮನು ರಾವಣನನ್ನು ಸಂಹರಿಸಿ ವಿಜಯ ಸಾಧಿಸಿದ ದಿನ ಆಗಿದೆ. ಈ ಹಬ್ಬವು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಈ ದಿನ ಶಮಿ ಪೂಜೆ, ಶಸ್ತ್ರಪೂಜೆ, ದುರ್ಗಾ ಪೂಜೆ, ರಾಮ ಪೂಜೆ ಮತ್ತು ಆಯುಧ ಪೂಜೆಗಳನ್ನು ಮಾಡುವ ಪದ್ಧತಿಯೂ ಇದೆ. ನಾಡ ಹಬ್ಬ ದಸರೆ ಹಾಗೂ ನಮ್ಮ ನಾಡ ದೇವತೆ ಶ್ರೀ ಚಾಮುಂಡೇಶ್ವರಿಯ ಪೂಜಿಸಲ್ಪಡುವಂತಹ ಈ ಸುಸಂದರ್ಭದಲ್ಲಿ ಸರ್ವರಿಗೂ ಮಹಾದೇವಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ nandivahini ಯ ಪರವಾಗಿ ದಸರಾ ಹಾಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಶ್ರೀ ಚಾಮುಂಡೇಶ್ವರಿಗೆ ನಮಿಸುತ್ತಾ ಎಲ್ಲರಿಗೂ ಈ ಸುಸಂದರ್ಭದಲ್ಲಿ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು. ನಮಸ್ಕಾರ.